ನೀನ್ ಯಾಕೆ ಹಂಗಾಡ್ತೀಯ? ನೀನೇನು ನಿಮ್ಮ ನಿಮ್ಗೆ ಸಂಬಂಧನ ಅವರು?
ರೇ ಸಾರ್, ನೀವೊಬ್ರು ಡಾಕ್ಟರ್ ಆಗಿದ್ದೀರಾ, ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದ್ ಕಲ್ತ್ಕೊಳ್ಳಿ.
ಮತ್ತೆ ಹಾ
ಅವ್ರು ನಮ್ಮ ಸಂಬಂಧ ಆಗಿರೋದಕ್ಕೆ.
ಸ್ವಾಮಿ, ಅವ್ರಿಗೆಲ್ಲ ಅವ್ರಿಗೆ ಯಾವ್ಯಾವ ತರ ಟ್ರೀಟ್ಮೆಂಟ್ ಹೇಳ್ಬೇಕು ಎಲ್ಲ ಹೇಳಿದೀನಿ.
ಏ ಏ ಮುಚ್ಚ ನಿಮ್ಮ ಅವನ್ ಬಾಯ್ನ ಕೇಯ ಹಿಡ್ಕೊಂಡ್ ನಿಮ್ಮ ಅವನ್ನ ಕೇಯ.
ಅವ್ನ್ ತಾಯಿನ ಹಾಕಿ ಮಾತಾಡ ನೋಡ, ಇವ್ನು ನಮ್ಮ ಎಷ್ಟು ಜನ ಕೊಟ್ಟಿನ ನನ್ನ ಮಗ ಇವ್ನಿಗೆ ಮಕ್ಳಾಗ ಆಡ್ತಾನೆ.
ಅಲ್ಲ ಕಣಯ್ಯ, ಗಂಡಿನ ಪ್ರಾಬ್ಲಮ್ ಹೆಂಡತಿ ಪ್ರಾಬ್ಲಮ್? ಹಲೋ, ಹೆಂಡತಿ ಪ್ರಾಬ್ಲಮ್ ಗಂಡನ್ ಪ್ರಾಬ್ಲಮ್ ಸರ್ ಅವ್ರಿಗೆ?
ಅವರಿಬ್ಬರಿಗಿಂತ ನಿನ್ಗೆ ಪ್ರಾಬ್ಲಮ್ ಆಗ ಆಡ್ತೀಯಲ್ಲ ಯಾಕೆ? ನಾನು ಹೇಳಿಲ್ಲ ಅವ್ರಿಗೆಲ್ಲ, ಅವರಿಬ್ಬರಿಗೂ
ಏನಂತ
ನಾನೆಲ್ಲ ಹೇಳಿದೀನಿ, ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ಆಮೇಲೆ ಬರ್ರಿ ಅಂತ ಹೇಳಿದೀನಿ.
ಟ್ರೀಟ್ಮೆಂಟ್ ಕೊಡೋದಿರ್ಲಿ,
ಹಾ,
ಆ ಆಸ್ಪತ್ರೆಗೆ ಬಂದಿದಾಗ ನೀನು ಅಮ್ಮಂಗೆ ಏನ್ ಮಾಡಿದ್ಯಾ ನೀನು? ಆ ಆ
ಸ್ಕ್ಯಾನಿಂಗ್ ಮಾಡಿದ್ದೆ, ಸ್ಕ್ಯಾನಿಂಗು.
ಎಲ್ಲಿಗೆ
ಹಾ,
ಎಲ್ಲಿಗೆ ಮಾಡಿದಪ್ಪ ಸ್ಕ್ಯಾನಿಂಗು?
ಅವ್ನ್ ತಾಯಿನಾಕೆ ಲಾಸ್ಟಿಗೆ ಹಾಕಿ ಟ್ಯಾಪ್ ಹಾಕಂಗ್ ಮಾಡ್ತಾನೆ ನನ್ನ ಮಗ.
ಹಲೋ, ಸ್ಕ್ಯಾನಿಂಗು ಎಲ್ಲಿಗೆ ಮಾಡಿದಪ್ಪ?
ಹಲೋ, ಇದು ಗುದದ್ವಾರ ಮಾಡಿದ್ದೆ.
ಹಂಗಂದ್ರೆ? ಹಲೋ,
ಅವೆಲ್ಲ ಇಂಗ್ಲೀಷ್ನಾಗ ಹೇಳ್ಬೇಕು, ನಿನ್ಗೆ ಗೊತ್ತಾಗಲ್ಲ. ಅವಿದ್ಯಾವಂತ ನಿನ್ಗೆ ಗೊತ್ತ, ಇಂಗ್ಲೀಷ್ನಾಗ ಹೇಳಿ ಗೊತ್ತಾಗತ್ತಾ?
ಮತ್ತೆ ಇಂಗ್ಲೀಷ್ನಲ್ಲೇ ಹೇಳು.
ನೀವು ಎಜುಕೇಶನ್ ಮಾಡಿದ್ದೀರಾ?
ಹಾ
ಐಪಿಎಲ್ನ ಎಲ್ಲ ತಂಡಗಳ ಕಸ್ಟಮೈಸ್ ಟಿ ಶರ್ಟ್ಗಾಗಿ ಸಂಪರ್ಕಿಸಿ Shavi dot in, S H A V I dot in. ನಿಮ್ಮ ನೆಚ್ಚಿನ ತಂಡಗಳ ಟಿ ಶರ್ಟ್ ಮೇಲೆ ನಿಮ್ಮದೇ ಹೆಸರು ಮತ್ತು ನಿಮ್ಮ ಲಕ್ಕಿ ನಂಬರ್ ಅನ್ನ ಪ್ರಿಂಟ್ ಮಾಡಿಕೊಡಲಾಗುವುದು. ಇದರ ಬೆಲೆ ಕೇವಲ ನಾನೂರ ತೊಂಬತ್ತೊಂಬತ್ತು ರೂಪಾಯಿಗಳು ಮಾತ್ರ. ಭಾರತದಾದ್ಯಂತ ಫ್ರೀ ಡೆಲಿವರಿ ನೀಡಲಾಗುವುದು. ನಿಮ್ಮ ನೆಚ್ಚಿನ ಟಿ ಶರ್ಟ್ ಆರ್ಡರ್ ಮಾಡಿ, ಐಪಿಎಲ್ ಎಂಜಾಯ್ ಮಾಡಿ.
ಹಾ
ಎಜುಕೇಶನ್ ಮಾಡಿದಿರಾ ನೀವು?
ಏ ಮಾ ಹೇಳಯ್ಯೋ, ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ.
ಗುದದ್ವಾರ ಹಟ್ಟುವ ಹಿನಿ ಹೊಟ್ಟೆಗೂ ಹೋಚೆ ಆಮೆ ಅವ್ರಿಗೆ ಮಹಾ ಇವಳೆ ಹುಚ್ಚಿನ ಹಾಳಣ್ಣ.
ಹಾ, ಏನದು
ಇಲ್ಲ ಆಚೆ ಕಡೆ ಚಾಪೆ ಹಾಕ್ತಾರೆ, ಕರೆಕ್ಟಾಗಿ ಹೇಳಿದ್ರೆ, ಕನ್ನಡದಾಗ ಹೇಳಿದೆ.
ಸರ್? ಕನ್ನಡದಾಗ ಅರ್ಥ ಆಗಂಗೆ ಹೇಳಿ ಸರ್ ನಮಗೆ.
ಇನ್ನ ಚಳಿ ಕಮ್ಮಿ ಆಗಿಲ್ಲ.
ಥೋ ಸರ್, ಪ್ಲೀಸ್ ಸರ್, ನಾವೇನಕ್ಕ ಪ್ರಾಬ್ಲಮ್ ಆಗಿದ್ದೀವಿ, ಅದು ಅರ್ಥ ಆಗಂಗೆ ಕನ್ನಡದಾಗ ಹೇಳಿ ಸರ್, ಪ್ಲೀಸ್ ಸರ್.
ಹಾ, ಒಟ್ಟಿಗೆ ಹಾಕ್ತೀನಿ ವಿಹಾಲ್ನೇ ಬಟ್ಟೆ ಹುಸ್ತಾನ.
ಏ ಸರ್, ಕನ್ನಡದಾಗ ಹೇಳ್ತೀರಾ
ಕನ್ನಡದಾಗ ಹೇಳಿದ್ರೆ ಚಾಪೆ ಕೊಡ್ತಾರೆ ಆಚೆ ಕಡೆ.
ಸರ್? ಅವ್ರಿಗೆ ಗ ಏನು ಹೆಂಡತಿ problem, gents problem, ladies problem sir ಅದು?
ಅವ್ರಿಬ್ರು ಬರೋದ್ ಬೇಡ, ನೀನೇ ಬಂದ್ಬಿಡು.
ಹಾಂ, ನಾನು ಬಂದೆ ನಿಂತಿಕಕ್ಕೆ ಇಲ್ಲ.
ತಾಯಿನ ಕ್ಯಾಯ, ಎಷ್ಟು ಜನ ಕೊಟ್ಟಿದ್ ನನ್ನ ಮಗ ಅಂತ ಅವ್ರಿಬ್ರಿಗೆ ಆಗ ನೋವು ಈ ನನ್ನ ಮಗ ಇರಂಗ್ ಕಾಣ್ತೈತೆ.
ಹಲೋ.
ಥೋ ನಮ್ಮ ಏನ್ ಮಾತು ಅಂತ ಆಡ್ತೇನೆ ನಮ್ಮ.
ಮತ್ತೀಗ ಅವ್ರಿಬ್ರು ಬರ್ಬಾರ್ದು, ನೀನ್ ಬಾ ಅಂತ ನಾನ್ ಬಂದೆ, ನಿನ್ ತಿಕ್ಕಕ್ಕೆ ಇಲ್ಲ ಶಾಪ್ ಒಳಗೆ ಹಾಕೊಂಡು.
ಶ್ಯಾಂಪ್ ಶಾಂಪು ಹಾಕೊಂಡ್ರೆ ಪರವಾಗಿಲ್ಲ, ಕರೆಕ್ಟ್ ಆಗಿ ಐತೆ ಶಾಂಪು ಜಾರ್ತೈತೆ.
ಶಾಂಪು ಹಾಕೊಂಡು ಜಾರ್ತಿ ಲೇ, ಶಾಪ್ ಶಾಂಪು ಅಲ್ಲ ಕಣಯ್ಯ, ನಿನ್ನ ಡಾಕ್ಟ್ರು ಶಾಪ್ ಅಲ್ಲಿ ಹಾಕೊಂಡು ನಿನ್ ತಿಕ್ಕಕ್ಕೆ ನಾ ಬಂದು ನಾನು.
ಹಾ ಶಾಂಪು ಇದು ಹಳ್ಳೆಣ್ಣೆ ಇದ್ದಂಗ್ರಲ್ವರ?
ಹಾ
ಶಾಂಪು ಹಳ್ಳೆಣ್ಣೆ ಇದ್ದಂಗ್ರಲ್ವರ?
ಹಾ.
ಹ್ಮ್ ಏನೋ ಒಂದು ಐತೆ ಬಂತು, ಬೆಳಗ್ಗೆ ಮಾಡಿ. ಇವಾಗ ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀನಿ.
ಏ.